ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತು ನಾನು ಪಾಪುಗೆ ಇವಾಗ ನಾನು ಏನೇನು ತಿನ್ನಿಸ್ತೀನಿ ಅಂತ ನಿಮಗೆ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ತುಂಬ ಜನ ಕೇಳ್ತಾ ಇರ್ತೀರಾ, ಪಾಪುಗೆ ನೀವು ಏನೇನು ಫುಡ್ ಕೊಡ್ತೀರಾ ತೋರಿಸಿ ಅಂತ ಅಂದ್ಬಿಟ್ಟು. ಒಂದಷ್ಟು ದಿನದಿಂದ ಅವ್ನು ತಿನ್ಬೇಕಾದ್ರೆಲ್ಲ ಅವನಿಗೆ ಏನೇನು ತಿನ್ನಿಸ್ತೀನಿ ಅದನ್ನೆಲ್ಲ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೆ, ಅದನ್ನೆಲ್ಲ ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ, ನೀವು ನೋಡ್ಬೋದು. ಅವನಿಗೆ ನಾನು ಇವಾಗ ಅದು ಕೊಡಬಾರ್ದು ಇದು ಕೊಡಬಾರ್ದು ಅಂತ ಏನೂ ಅವಾಯ್ಡ್ ಮಾಡಲ್ಲ. ನಾವು ಏನೇನು ತಿಂತೀವೋ ಅದನ್ನೆಲ್ಲನೂ ಅವನಿಗೆ ತಿನ್ನಿಸ್ತೀನಿ. ನೀವು ನಿಮಗೆ ಈ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಅವ್ನು ಏನೇನು ತಿಂತಾನೆ ಅಂತ ಅಂದ್ಬಿಟ್ಟು. ಸೊ ಅದನ್ನು ಆ್ಯಡ್ ಮಾಡೋಕ್ಕೋಸ್ಕರ ಬರೀ ಅದನ್ನು ತಗೊಂಡಿರೋ ಕ್ಲಿಪ್ಪಿಂಗ್ಸ್ ಮಾತ್ರ ಇತ್ತು, ಇಂಟ್ರೋ ಇರಲಿಲ್ವಲ್ಲ. ಸೊ ಹಾಗಾಗಿ ಒಂದು ಇಂಟ್ರೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಮಾಡ್ಕೊತಾ ಇದ್ದೀನಿ. ಮೇಕಪ್ ಏನೂ ಹಾಕ್ಕೊಂಡಿಲ್ಲ, ಇವಾಗ ತಾನೇ ಸ್ನಾನ ಆಯಿತು. ಫುಲ್ಲು ಇನ್ಮೇಲಿಂದ ಆ್ಯಕ್ಟಿವ್ ಆಗಿರೋಣ ಯೂಟ್ಯೂಬಲ್ಲಿ ಅಂತ ಅಂದ್ಬಿಟ್ಟು ಇನ್ನು ಇನ್ನು ಮುಂದೆ ಫುಲ್ ಆ್ಯಕ್ಟಿವ್ ಆಗಿರ್ತೀನಿ. ಯೂಟ್ಯೂಬಲ್ಲಿ ಒಂದು ಹತ್ತು ನಿಮಿಷದ ವೀಡಿಯೋನ ನನಗೆ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ವಾ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗಿದೆ. ರೀಲ್ಸಿಗೋಸ್ಕರ ಎಷ್ಟು ಸಲ ಟೇಕ್ಸ್ ತಗೊಂಡು ರೀಲ್ಸ್ ಮಾಡಿರ್ತೀವಿ, ಬಟ್ ಯೂಟ್ಯೂಬಲ್ಲಿ ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಇರ್ಬೇಕಲ್ಲ ಲೈವ್ ಆಗಿ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಬೇಕು, ಆಮೇಲೆ ಅದನ್ನ ಎಡಿಟ್ ಮಾಡಬೇಕು, ಹಾಗಾಗಿ ಆಗ್ತಾ ಇರ್ಲಿಲ್ವಲ್ಲ. ಇನ್ಮೇಲಿಂದ ಮಾಡಲೇಬೇಕು ನಾನು, ಬರೀ ಹತ್ತು ನಿಮಿಷನಾದರೂ ಒಂದು ವೀಡಿಯೋನಾದರೂ ದಿನ ಬಿಟ್ಟು ದಿನ ಆದರೂ ಪೋಸ್ಟ್ ಮಾಡಲೇಬೇಕು ಅಂತ ನನ್ನ ಮನ್ಸಿಗೆ ನಾನೇ ಅಂತ ಅಂದ್ಕೊಂಡು ಅದಕ್ಕೆ ಬೇಕಾಗಿರೋ ಏನೇನು ಬೇಕು, ಮತ್ತು ರಿಂಗ್ ಲೈಟ್ ಸರಿಯಾಗಿರೋದಿರಲಿಲ್ಲ, ಸೊ ಅದನ್ನೊಂದು ಆರ್ಡ್ರ್ ಮಾಡಿದ್ದೀನಿ, ಟ್ರೈಪೋಡ್ ಒಂದು ಆರ್ಡ್ರ್ ಮಾಡಿದ್ದೀನಿ, ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಮುಂದೆ ಫುಲ್ ಆ್ಯಕ್ಟಿವ್ ಆಗಿರಬೇಕು ಇನ್ಸ್ಟಾಗ್ರಾಮಲ್ಲಾಗಲಿ ಮತ್ತು ಯೂಟ್ಯೂಬಲ್ಲಾಗಲಿ ಅಂತ. ಮುಂಚೆ ಟಿಕ್ಟಾಕ್ ಇತ್ತಲ್ಲ, ಆವಾಗ ದಿನಾನು ಒಂದು ಎರಡು ಮೂರು ವೀಡಿಯೋಸ್ ಆದರೂ ಮಾಡ್ತಾಯಿದ್ದೆ. ಹಾಗಾಗಿ ತುಂಬಾ ಫಾಲೋವರ್ಸ್ ಇದ್ದರು, ಮತ್ತು ಲೈಕ್ಸ್ ಕೂಡ ಅಷ್ಟೇ ತುಂಬಾ ಬರ್ತಾಯಿತ್ತು. ನನ್ನ ಹಸ್ಬೆಂಡ ನನಗೆ ಕೇಳ್ತಾಯಿದ್ರು, ಮುಂಚೆ ನೀನು ಅಷ್ಟೊಂದು ವೀಡಿಯೋಸ್ ಮಾಡ್ತಾಯಿದ್ದೆ, ಇವಾಗ ಯಾಕೆ ನೀನು ಮಾಡಲ್ಲ ಅಂತ. ಯಾವಾಗ ಟಿಕ್ಟಾಕ್ ಹೋಯ್ತೋ ಆವಾಗಿಂದ ನಾನು ವೀಡಿಯೋಸ್ ಮಾಡೋದೇ ಕಡಿಮೆ ಆಗೋಯ್ತು. ಬೇರೆದು ಯಾವುದ್ರಲ್ಲೂ ಅಷ್ಟು ಇಂಟ್ರೆಸ್ಟೇ ಇರಲಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಮಾಡಬೇಕಾ ಅಂತೆಲ್ಲ. ಇವಾಗ ನೋಡಿದ್ರೆ ಟಿಕ್ಟಾಕಲ್ಲಿ ನನಗಿಂತ ಹಿಂದೆ ಇದ್ದವರು ನನಗೆ ಆ ಥರ ಮಿಲಿಯನ್ ಇದ್ದಾಗ ತೌಸಂಡ್ ಫಾಲೋವರ್ಸ್ ಇದ್ದವರೆಲ್ಲ ಇವಾಗ ನನಗಿಂತ ಮೇಲಿದ್ದಾರಲ್ಲಪ್ಪ ಅಂತ ನೋಡಿದಾಗ, ಅಯ್ಯೋ ನಾನು ಯಾಕೆ ಅವಾಗ ಅದು ಬ್ಯಾನ್ ಆದಾಗ ಬೇರೆದು ಸ್ಟಾರ್ಟ್ ಮಾಡಲಿಲ್ಲ ಅಂತ ಫೀಲ್ ಆಗುತ್ತೆ. ಬಟ್ ಇವಾಗೂ ಏನು ಕಡಿಮೆ ಇಲ್ಲ, ಇವಾಗಲೂ ಟೈಮ್ ಇದೆ, ಇವಾಗಲೂ ಸ್ಟಾರ್ಟ್ ಮಾಡ್ಬೋದು. ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೀನಿ ಅಷ್ಟೇ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಬರೀ ಪಾಪುಗೆ ಏನು ತಿನ್ನಿಸ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ಇವಾಗ ನೆಕ್ಸ್ಟ್ ಯಾವಾಗಲಾದರೂ ನಾನು ಸಿಕ್ಸ್ ಮಂತ್ಸ್ ಆದಮೇಲಿಂದ ಏನೇನು ತಿನ್ನಿಸಿದ್ದೀನಿ ಅಂತ ನಿಮ್ಗೆ ಹೇಳ್ತೀನಿ. ಯಾಕಂದರೆ ಸಾಲಿಡ್ ಫುಡ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಏನು ಕೊಡೋದು ಅಂತಲೇ ತಲೆ ಓಡಲ್ಲ. ಬರೀ ರಾಗಿ ಸರಿನೇ ಕೊಟ್ಟರೆ ಅವ್ರಿಗೂ ಮಕ್ಕಳಿಗೂ ಬೇಜಾರಾಗುತ್ತೆ, ಎಷ್ಟು ಅಂತ ರಾಗಿ ಸರಿ ತಿಂತಾರೆ ಅಂತ. ಮನೇಲಿ ಅಮ್ಮ ಅಜ್ಜಿ ಯಾರಾದರೂ ಇದ್ದರೆ ಹೇಳ್ತಾರೆ ಅದು ಇದು ಕೊಡ್ಬೋದು ಅಂತ. ಬಟ್ ನಾನು ಆರು ತಿಂಗಳಿಗೆ ಬಂದ್ಬಿಟ್ಟೆ, ನಂಗೆ ಯಾರೂ ಹೇಳೋರು ಇರಲಿಲ್ಲ. ಫೋನಲ್ಲಿ ಏ ಕೇಳ್ಕೊಬೋದಷ್ಟೇ, ಬಟ್ ಮನೇಲೇ ಇರೋದಕ್ಕೂ ಫೋನಲ್ಲಿ ಹೇಳೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಅಲ್ವಾ. ಸೊ ಹಾಗಾಗಿ ನಾನೇ ಓನಾಗಿ ಥಿಂಕ್ ಮಾಡಿ ಏನೇನು ತಿನ್ನಿಸ್ತಾ ಇದ್ದೆ ಏನು ಅದನ್ನೆಲ್ಲ ಇನ್ನೊಂದು ವೀಡಿಯೋದಲ್ಲಿ ಯಾವಾಗಲಾದರೂ ಹೇಳ್ತೀನಿ. ಇವಾಗ ನಾನು ಯಾವ್ಯಾವ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನೋ ಅವನಿಗೆ ತಿನ್ನಿಸೋದು ಅದನ್ನೆಲ್ಲ ಇದರಲ್ಲಿ ಆ್ಯಡ್ ಮಾಡ್ತೀನಿ. ನಿಮಗೂ ಯೂಸ್ ಆಗುತ್ತೆ ಅಂತ ಅನಿಸಿದ್ರೆ ಲೈಕ್ ಮಾಡಿ, ಓಕೆನಾ?
ಇದು ಪುಳಿಯೋಗರೆ. ಸ್ವಲ್ಪ ರೈಸ್ ಎಕ್ಸ್ಟ್ರಾ ಮಿಕ್ಸ್ ಮಾಡಿ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ತಿನ್ನಿಸ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು, ಕಡಲೆ ಬೀಜ ಎಲ್ಲನೂ ತೆಗ್ದಿದ್ದೀನಿ, ಅವ್ನು ಹಾಗೆ ನುಂಗ್ಬಿಟ್ರೆ ಅಂತ ಅಂದ್ಬಿಟ್ಟು. ಅವನಿಗೆ ನಾನು ಇನ್ಫೋಬೆಲ್ಸ್ ಹಾಕ್ಬಿಟ್ಟು ಊಟ ಮಾಡಿಸ್ತೀನಿ. ತುಂಬ ಜನ ಹೇಳ್ತಾರೆ ಟಿ ವಿ ಎಲ್ಲ ತೋರಿಸ್ಬಾರ್ದು ಅಂತ ಅಂದ್ಬಿಟ್ಟು, ಬಟ್ ನಮ್ಮ ಕಷ್ಟ ನಮಗೆ ಗೊತ್ತು. ಏನೋ ಒಂದು ತಿನ್ನಲಿ, ಟಿ ವಿನಾದರೂ ನೋಡಲಿ, ಏನಾದರೂ ಮಾಡಲಿ, ಒಟ್ನಲ್ಲಿ ತಿನ್ನಲಿ ಅನ್ನೋ ಥರ ಆಗಿಬಿಡುತ್ತೆ. ಮ್ಯಾಂಗೋ ಸೀಸನ್ ಇದ್ದಾಗ ಅವನಿಗೆ ಮ್ಯಾಂಗೋ ತಿನ್ನಿಸ್ತಾ ಇದ್ದೆ. ಅವ್ನಿಗೆ ಮ್ಯಾಂಗೋ ಇಷ್ಟಪಟ್ಟು ತಿಂತಾಯಿದ್ದ. ಹ್ಞೂ ಕಟ್ಟಿ ಮಮ್ಮಮ್ ಬೇಕಾ? ಮಮ್ಮಮ್ ಬಂಗಾರಿಗೆ ಮಮ್ಮಮ್. ಟೇಸ್ಟ್ ಚೆನ್ನಾಗಿದ್ರೆ ಮಾತ್ರ ಬಾಯಿ ಬಿಡೋದು. ಫಸ್ಟ್ನೇ ತುತ್ತನ್ನ ಒಂಚೂರು ಹಿಂಗೆ ತುಟಿಗೆ ಹಿಂಗೆ ಟಚ್ ಮಾಡಬೇಕು, ಆವಾಗ ಟೇಸ್ಟ್ ನೋಡ್ತಾನೆ. ಏನಾದರೂ ಚೆನ್ನಾಗಿಲ್ಲ ಅಂತಂದರೆ ಬಾಯೇ ಬಿಡಲ್ಲ, ಕೈಯೆಲ್ಲ ನೂಕ್ ನೂಕಿಡ್ತಾನೆ. ದಾಲ್ ಕಿಚಡಿ ಮಾಡಿದ್ದೀನಿ ಮಧ್ಯಾಹ್ನಕ್ಕೆ. ರೈಸು, ತೊಗರಿಬೇಳೆ, ಹೆಸರುಬೇಳೆ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಹಾಕ್ಬಿಟ್ಟು ವಿಷಲ್ ಹೊಡೆಸಿ ಅದನ್ನು ಸ್ಮ್ಯಾಶ್ ಮಾಡಿಬಿಟ್ಟು ಮತ್ತೆ ಸ್ವಲ್ಪ ಒಗ್ಗರಣೆ ಆದರೂ ಹಾಕ್ಬೋದು, ಇಲ್ಲ ಹಾಗೇನೂ ತಿನ್ನಿಸ್ಬೋದು. ನಾನು ಒಂದೊಂದು ದಿನ ಸಾಸಿವೆ ಮತ್ತು ತುಪ್ಪ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ತಿನ್ನಿಸ್ತೀನಿ, ಒಂದೊಂದು ದಿನ ಹಾಗೇ ತಿನ್ನಿಸ್ತೀನಿ. ಇದಕ್ಕೇ ತರಕಾರಿ ಮತ್ತು ಸೊಪ್ಪು ಏನು ಬೇಕಾದ್ರೂ ಆ್ಯಡ್ ಮಾಡ್ಬೋದು. ನಾನು ಒಂದೊಂದು ದಿನ ತರಕಾರಿ ಹಾಕ್ತೀನಿ, ಒಂದೊಂದು ದಿನ ಸೊಪ್ಪು ಹಾಕ್ತೀನಿ, ಒಂದೊಂದು ಸತಿ ಸೊಪ್ಪು ತರಕಾರಿ ಎಲ್ಲನೂ ಹಾಕ್ತೀನಿ, ಒಂದೊಂದು ಸಲ ಈ ಥರ ಪ್ಲೇನ್ ಕೂಡ ತಿನ್ನಿಸ್ತೀನಿ. ದೋಸೆ ಎಲ್ಲ ಮಾಡಿದಾಗ ಅವನಿಗೆ ಪುಟ್ ಪುಟಾಣಿ ದೋಸೆ ಹಾಕ್ಬಿಟ್ಟು ಕೊಡ್ತೀನಿ. ನಾನೇ ತಿನ್ನಿಸ್ತೀನಿ. ಆ್ಯಕ್ಚುಲಿ ಅವನಿಗೆ ತಿನ್ನೋಕ್ಕೆ ಇಷ್ಟ ಅವನಾಗೆ, ಬಟ್ ಕೊಟ್ಬಿಟ್ರೆ ಮನೆಯೆಲ್ಲ ಹರಡ್ಬಿಡ್ತಾನೆ. ಒಂದು ಸತಿ ಹೊಟ್ಟೆ ತುಂಬಿದ ತಕ್ಷಣ ಎಲ್ಲನೂ ಎಲ್ಲ ಕಡೆಗೂ ಎಸೆಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ದೋಸೆನ ಸ್ವಲ್ಪ ಪಲ್ಯನ ಹೆಜ್ಜಿ ಹೆಜ್ಜಿ ಕೊಡ್ತಾಯಿದ್ದೀನಿ ಅವನಿಗೆ. ದೋಸೆ ಇಡ್ಲಿ ಎಲ್ಲ ಮಾಡಿದಾಗ ಟೆನ್ಷನ್ ಇರಲ್ಲ, ತಿಂತಾನೆ ಅನ್ನೋ ಒಂದು ಧೈರ್ಯ ಇರುತ್ತೆ. ಬೇರೆದೆಲ್ಲ ಮಾಡಿದಾಗ ಇದನ್ನು ತಿಂತಾನೋ ಇಲ್ವೋ ಅಂತ ಡೌಟ್ ಬರ್ತಾ ಇರುತ್ತೆ. ಒಂದೊಂದು ಸಲ ಒಂದೊಂದು ಥರ ಮೂಡಿರುತ್ತೆ ಅವನದು. ನೆಕ್ಸ್ಟ್ ಡೇ ಮಧ್ಯಾಹ್ನದ ಊಟಕ್ಕೆ ತರಕಾರಿ ಮತ್ತು ಸೊಪ್ಪು ಎಲ್ಲನೂ ಹಾಕಿಬಿಟ್ಟು ಕಿಚಡಿ ಥರ ಮಾಡಿದ್ದೀನಿ. ಇದಕ್ಕೆ ಒಗ್ಗರಣೆ ಹಾಕಿದ್ದೀನಿ, ಸಾಸಿವೆ ತುಪ್ಪ ಎಲ್ಲನೂ ಹಾಕಿ. ಅವನಿಗೆ ಹೊಟ್ಟೆ ತುಂಬಿದ ತಕ್ಷಣ ಎಲ್ಲನೂ ಉಗಿಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಮೇಲೆ ಚೇರು ಬಟ್ಟೆ ಎಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ಅವನಿಗೆ ಬಿಬ್ಬು ಹಾಕಿದ್ದೀನಿ. ಅದರಲ್ಲೇ ಬಿದ್ದಿರುತ್ತೆ ಅವನೇನಾದರೂ ಉಗಿದ್ರೆ. ಅದೊಂಥರ ಹಿಂಗೆ ಯು ಶೇಪಲ್ಲಿ ಇರೋದ್ರಿಂದ ಒಂಥರ ಈಸಿ ಅಂತ ಅನಿಸುತ್ತೆ ಕ್ಲೀನ್ ಮಾಡೋಕ್ಕೆ ಎಲ್ಲನೂ. ಬ್ರೇಕ್ಫಾಸ್ಟಿಗೆ ನಮಗೆ ರೊಟ್ಟಿ ಚಪಾತಿ ಏನಾದರೂ ಮಾಡಿದಾಗ ಅವನಿಗೆ ಉಪ್ಪಿಟ್ಟು ಮಾಡಿಕೊಡ್ತೀನಿ. ನಾರ್ಮಲ್ ನಾವು ಹೆಂಗೆ ಮಾಡ್ಕೋತೀವೋ ಉಪ್ಪಿಟ್ಟು ಅವನಿಗೂ ಅದೇ ಥರನೇ ಮಾಡ್ತೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲನೂ ಹಾಕ್ಬಿಟ್ಟು. ಬಟ್ ತಿನ್ನಿಸ್ಬೇಕಾದ್ರೆ ಕರ್ಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಎಲ್ಲನೂ ತೆಗೆದುಬಿಟ್ಟು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ತಿನ್ನಿಸ್ತೀನಿ ಅವನಿಗೆ. ಅವ್ನು ತಿನ್ನೋಕ್ಕೆ ರೆಡಿ ಇಲ್ಲ ಇವತ್ತು, ಅವನಿಗೆ ಯಾಕೋ ಮೂಡೇ ಇಲ್ಲ ತಿನ್ನೋ ಮೂಡು. ಫುಲ್ ತಳ್ತಾ ಇದ್ದಾನೆ, ಆ ಚೇರ್ ಮೇಲೆ ಕೈಯೇ ಇಡೋಕ್ಕೆ ಬಿಡ್ತಾ ಇಲ್ಲ, ಫುಲ್ ತಳ್ತಾ ಇದ್ದಾನೆ. ಆಮೇಲಿಂದ ಒಂದು ಸ್ವಲ್ಪ ಹೊತ್ತು ಒಂದೆರಡು ವೀಡಿಯೋ ನೋಡಿ ತೋಟಕ್ಕೆ ಹೋಗೋ ತಿಮ್ಮ, ನಾಯಿ ಮರಿ ಮತ್ತು ಹಸುಗಳು ನೋಡೋದು ಅಂತಂದರೆ ಅವನಿಗೆ ಭಾಳ ಇಷ್ಟ. ಅದೆಲ್ಲನೂ ನೋಡಿ ಅವ್ನ ಮೂಡೆಲ್ಲ ಸರಿ ಹೋದ್ಮೇಲೆ ಸ್ವಲ್ಪ ಅಂತಾನೆ.
ಅಮ್ಮ ಆದಮೇಲಿಂದ ಅಂತೂ ದೊಡ್ಡ ಖುಷಿ ಅಂತ ಅಂದರೆ ನನ್ನ ಮಗ ಹೊಟ್ಟೆ ತುಂಬ ಊಟ ಮಾಡಿದಾಗ. ಮುಂಚೆ ಎಲ್ಲ ದೇವ್ರ ಹತ್ರ ಏನೇನೋ ಬೇಡ್ಕೊತಾ ಇದ್ವಿ, ಇವಾಗ ಅಯ್ಯೋ ಇವ್ನು ಹೊಟ್ಟೆ ತುಂಬ ತಿನ್ನಂಗೆ ಮಾಡಪ್ಪ, ಈಗ ಮಾಡಿದ್ದೆಲ್ಲನೂ ತಿಂದ್ಬಿಟ್ರೆ ಅಂತ ಅನಿಸ್ತಾ ಇರುತ್ತೆ. ಹೊಟ್ಟೆ ತುಂಬ ತಿಂದರೆ ಆರಾಮಾಗಿ ಆಟ ಆಡ್ಕೊಂಡಿರ್ತಾನೆ, ಇಲ್ಲ ಅಂತಂದರೆ ಕುಯ್ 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 ಅಂತ ಇರ್ತಾನೆ. ಫ್ರೂಟ್ಸು ಎಲ್ಲನೂ ಕೊಡ್ತೀನಿ. ಮೂಸಂಬಿ ತಿಂತಾನೆ, ಮತ್ತು ದಾಳಿಂಬೆ ಹಣ್ಣು ತಿಂತಾನೆ, ಬಾಳೆಹಣ್ಣು ತಿಂತಾನೆ, ಮ್ಯಾಂಗೋ ತಿಂತಾನೆ. ಈಗೇನು ಮ್ಯಾಂಗೋ ಸೀಸನ್ ಮುಗೀತು, ಇನ್ನು ಮ್ಯಾಂಗೋ ಕೊಡೋಂಗಿಲ್ಲ. ಸೀಸನ್ ಇಲ್ಲದೆ ಇದ್ದಾಗ ಕೊಟ್ಟರೆ ಕೆಮ್ಮು ಎಲ್ಲ ಆಗಿಬಿಡುತ್ತೆ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗು ಚಿತ್ರಾನ್ನ ಮಾಡಿದ್ದೀನಿ. ಚಿತ್ರಾನ್ನ ಸ್ವಲ್ಪ ಖಾರ ಆಗಿತ್ತು ಅಂತ ಅಂದ್ಬಿಟ್ಟು ಸ್ವಲ್ಪ ವೈಟ್ ರೈಸ್ನ ಅವನಿಗೆ ಮಿಕ್ಸ್ ಮಾಡಿ ತುಪ್ಪ ಹಾಕಿಬಿಟ್ಟು ತಿನ್ನಿಸ್ತಾ ಇದ್ದೀನಿ. ಚಿತ್ರಾನ್ನ ಅಂತಂದರೆ ಅವನಿಗೆ ಭಾಳ ಇಷ್ಟ, ಎಲ್ಲ ತಿಂಡಿಗಿಂತನೂ ಚಿತ್ರಾನ್ನ ಅಂತಂದರೆ ಇಷ್ಟ. ನೋಡಿ ಅವನಿಗೆ ಕೊಟ್ಟಿದ್ದೀನಿ ತಿನ್ನೋಕ್ಕೆ, ಎಲ್ಲನೂ ತಿಂದು ಖಾಲಿ ಮಾಡ್ತಾನೆ ಚಿತ್ರಾನ್ನ ಒಂದು ಮಾತ್ರ. ಇನ್ನು ಬೇರೆದೆಲ್ಲ ಅಷ್ಟು ಇಷ್ಟ ಆಗಲ್ಲ ಅವನಿಗೆ, ಚಿತ್ರಾನ್ನ ಒಂದು ಚೆನ್ನಾಗಿ ತಿಂತಾನೆ. ನೋಡಿ ಎಲ್ಲ ಖಾಲಿ ಮಾಡ್ದ. ಈ ಥರ ತಿಂದ್ಬಿಟ್ರೆ ದಿನಾನೂ ನನ್ನನ್ನು ಹಿಡಿದು ನಿಲ್ಲಿಸೋರೇ ಇರಲ್ಲ. ಇದು ಪಾಲಕ್ ಕಿಚಡಿ, ಪಾಲಕ್ ಸೊಪ್ಪು, ಬರೀ ಪಾಲಕ್ ಸೊಪ್ಪು ಮತ್ತು ಬಟಾಣಿ ಹಾಕ್ಬಿಟ್ಟು ಮಾಡಿದ್ದೀನಿ. ಬಟಾಣಿ ಕೊಡೋದು ತುಂಬಾ ಒಳ್ಳೆಯದು ಮಕ್ಕಳಿಗೆ. ಮತ್ತು ನುಗ್ಗೆಕಾಯಿ ಒಂದೊಂದು ಸಲ ಕೊಡ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ರೊಟ್ಟಿ ಮಾಡಿದ್ದೆ. ಅವನು ಹಿಂದಿನ ದಿನ ರಾತ್ರಿ ರೊಟ್ಟಿ ಮಾಡಿದಾಗ ಒಂದು ಅರ್ಧ ರೊಟ್ಟಿ ಅವ್ರ ಅಪ್ಪನ ಹತ್ರ ಇಸ್ಕೊಂಡು ತಿಂದಿದ್ದ ಅಂತ ಬ್ರೇಕ್ಫಾಸ್ಟಿಗೂ ತಿಂತಾನೇನೋ ಅಂತಂದ್ಬಿಟ್ಟು ಅವನಿಗೆ ಸಪ್ರೇಟಾಗಿ ಮೆತ್ತಗೆ ರೊಟ್ಟಿ ಮಾಡಿ ತುಪ್ಪ ಹಚ್ಬಿಟ್ಟು ಕೊಟ್ಟಿದ್ದೆ. ಬಟ್ ಅವತ್ತು ತಿನ್ನಲೇ ಇಲ್ಲ. ಹೀಗೆ ಮಕ್ಕಳು ಒಂದಿನ ತಿಂದರೆ ಅದನ್ನೇ ತಿಂತಾರೇನೋ ಅಂತ ಅಂದ್ಕೊಂಡು ಮತ್ತೆ ಮಾಡಿಕೊಟ್ರೆ ಹಿಂಗೆ ತಿನ್ನೋದೇ ಇಲ್ಲ. ನಾವು ಪಲ್ಯ ಎಲ್ಲ ಹೆಚ್ಕೊಂಡು ತಿನ್ನೋದು ನೋಡ್ತಾನಲ್ಲ, ಹಾಗಾಗಿ ಅವನು ಹೆಚ್ಕೊತಾ ಇದ್ದಾನೆ. ಇತ್ತೀಚೆಗಂತೂ ನಾವು ಏನು ಮಾಡ್ತೀವಿ ಎಲ್ಲನೂ ನೋಡ್ಕೊಂಡಿರ್ತಾನೆ. ಒಂದೊಂದು ಟೈಮ್ ಅವನು ಟ್ರೈ ಮಾಡ್ತಾ ಇರ್ತಾನೆ. ನಾನು ಅವನಿಗೆ ಬಟ್ಲಿಗೆ ಹಾಕ್ಕೊಂಡು ಎಣ್ಣೆ ಹಚ್ತಾ ಇರ್ತೀನಲ್ಲ, ಯಾವುದಾದ್ರೂ ಬಟ್ಲು ಸಿಕ್ಕರೆ ಸಾಕು, ಅದು ಕೈ ಹಾಕ್ಬಿಟ್ಟು ಅವನೇ ಎಣ್ಣೆ ತಗೊಂಡು ಹಚ್ಕೊತಾ ಇರ್ತಾನೆ. ಫ್ರೈಡ್ ರೈಸ್ ಮತ್ತು ಪನ್ನೀರ್ ಅವನಿಗೆ ಸಪ್ರೇಟಾಗಿ ತಟ್ಟೆಗೆ ಬೇಕು ಅಂತ ಅಂದ್ಬಿಟ್ಟು ಹತ್ಕೊಂಡು ಹಾಕಿಸ್ಕೊಂಡ. ಬಟ್ ಒಂಚೂರು ತಿನ್ನಲಿಲ್ಲ, ಅವನಿಗೆ ಇಷ್ಟ ಆಗಲಿಲ್ಲ ಅಂತ ಅನಿಸುತ್ತೆ. ಅವನಿಗೆ ಡೈಲಿ ಒನ್ ಟೈಮ್ ರಾಗಿ ಸೇರಿ ಮಾಡಿಕೊಡ್ತೀನಿ. ರಾಗಿ ಸೇರಿಗೆ ನಾನು ಎಲ್ಲ ಥರದ ಕಾಳುಗಳು ಮತ್ತು ಡ್ರೈ ಫ್ರೂಟ್ಸು ಎಲ್ಲನೂ ಆ್ಯಡ್ ಮಾಡಿದ್ದೀನಿ. ಇದ್ರದ್ದೇ ಒಂದು ವೀಡಿಯೋ ಇದೆ ನಿಮಗೆ, ರಾಗಿ ಸೇರಿ ಪೌಡ್ರದ್ದೇ ಒಂದು ವೀಡಿಯೋ ಮಾಡಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಡೈಲಿ ಒನ್ ಟೈಮ್ ತಿನ್ಸೋದ್ರಿಂದ ಒಂಥರ ಶಕ್ತಿ ಅಂತ. ಡ್ರೈ ಫ್ರೂಟ್ಸ್ ಎಲ್ಲ ಹಂಗಂಗೆ ಕೊಟ್ಟರೆ ತಿನ್ನಲ್ಲ, ಮತ್ತು ಅದರಲ್ಲಿ ಎಷ್ಟು ಕಾಳುಗಳಿರುತ್ತಲ್ಲ ಶಕ್ತಿ ಅಂತ ಅಂದ್ಬಿಟ್ಟು ತಿನ್ನಿಸ್ತೀನಿ ಅದನ್ನ. ಶಾವಿಗೆ ಉಪ್ಪಿಟ್ಟು ಮಾಡಿದಾಗಲೂ ಅವನಿಗೆ ಕೊಡ್ತೀನಿ, ಆ ಥರ ಎಲ್ಲ ಚೆಲ್ತಾನೆ, ಬಟ್ ತಿಂತಾನೆ ಚೆನ್ನಾಗಿ. ಶಾವಿಗೆ ಉಪ್ಪಿಟ್ಟು ಅಂತ ಅಂದರೆ ಇಷ್ಟ ಶಾವಿಗೆ ಉಪ್ಪಿಟ್ಟು. ಮತ್ತು ಹೊರಗೆಲ್ಲ ಹೋದಾಗ ನೂಡಲ್ಸ್ ಎಲ್ಲ ನೋಡ್ಬಿಟ್ಟು ಅದನ್ನು ತಿಂತಾ ಇರ್ತಾನೆ, ನೂಡಲ್ಸ್ನೂ ಇಷ್ಟಪಟ್ಟು ತಿಂತಾನೆ. ಬಟ್ ನಾನು ಮನೇಲೆಲ್ಲ ಮಾಡಿಕೊಡಲ್ಲ. ನೀರು ದೋಸೆ ಮಾಡಿದ್ದೆ, ಅದು ಆ್ಯಕ್ಚುಲಿ ಕ್ಯಾಪ್ಚರ್ ಮಾಡಲಿಲ್ಲ ಸ್ಟಾರ್ಟಿಂಗ್ ಕೊಟ್ಟಾಗ, ಲಾಸ್ಟಿಗೆ ತಿಂದು ಮುಗಿಸುವಾಗ ಕ್ಯಾಪ್ಚರ್ ಮಾಡಿದ್ದೀನಿ, ಮಾಡೋಣ ಅಂತ ಮರ್ತ್ಕೊಂಡು. ನೀರು ದೋಸೆನೂ ಅಷ್ಟೇ ಮೆತ್ತಗಿರುತ್ತಲ್ಲ, ಅವನಿಗೆ ಸಪ್ರೇಟಾಗಿ ಚಿಕ್ಕ ಚಿಕ್ಕದು ಹಾಕ್ಕೊಡ್ತೀನಿ, ಅವನೇನೆ ತಿಂತಾನೆ. ಒಂದು ಸ್ವಲ್ಪ ತುಪ್ಪ ಮತ್ತು ಚಟ್ನಿ ಇಲ್ಲ ಏನು ಮಾಡಿರ್ತೀನಿ ಅದಕ್ಕೆ ನೆಂಚಕ್ಕೆ ಮೇಲೆ ಹಾಗೆ ಸವರ್ಬಿಟ್ಟು ಅವನಿಗೆ ಕೊಡ್ತೀನಿ. ವಾರಕ್ಕೆ ಒಂದು ಎರಡು ಸಲ ಏನಾದರೂ ಉಪ್ಪಿಟ್ಟು ಮಾಡಿರ್ತೀನಿ ಅವನಿಗೆ. ನಾವು ರೊಟ್ಟಿ ಚಪಾತಿ ಏನಾದ್ರು ಮಾಡ್ಕೊಂಡಿರ್ತೀವಿ, ಇಲ್ಲ ಅಂತಂದರೆ ನಾವೇನಾದರೂ ಪಲಾವೆಲ್ಲ ಖಾರ ಆಗಿ ಮಾಡಿಕೊಂಡ್ರೆ ಅವ್ನು ತಿನ್ನಲ್ಲ ಅಂತ ಅವನಿಗೆ ಈ ಥರ ಉಪ್ಪಿಟ್ಟು ಮಾಡಿಕೊಡ್ತೀನಿ. ಆ್ಯಕ್ಚುಲಿ ಅವ್ನು ಪಲಾವ್ನು ತಿಂತಾನೆ, ಬಟ್ ಈ ವಿಡಿಯೋದಲ್ಲಿ ನಾನು ಇವಾಗ ಎಡಿಟ್ ಮಾಡಬೇಕಾದ್ರೆ ನೋಡ್ತಾ ಇದ್ದೀನಿ, ಯಾವತ್ತೂ ನಾನು ಪಲಾವ್ ತಿನ್ನಿಸ್ಬೇಕಾದ್ರೆ ಕ್ಯಾಪ್ಚರೇ ಮಾಡಿಲ್ವಲ್ಲ ಅಂತ ಅಂದ್ಬಿಟ್ಟು. ಇದು ಇಡ್ಲಿ, ಅವನಿಗೆ ಪೀಸ್ ಪೀಸ್ ಮಾಡಿಬಿಟ್ಟು ಚಟ್ನಿ ಮತ್ತು ತುಪ್ಪನ ಹೆಚ್ಬಿಟ್ಟು ಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ. ಆಲ್ಮೋಸ್ಟ್ ಮುಕ್ಕಾಲ್ವರೆಗೂ ತಿಂತಾನೆ, ಆಮೇಲಿಂದ ಎಸೆಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಮೇಲೆ ನಾನೇ ಒಂಚೂರು ತುರುಕ್ತೀನಿ. ಅವರಪ್ಪ ಮೋಮೋಸ್ ತಂದಿದ್ರು ಸಂಜೆ, ಸೊ ನಾನು ತಿಂತಾ ಕೂತಿದ್ದೆ ಅಂತ ಅಂದ್ಬಿಟ್ಟು ಅವನು ಬಂದು ತಿಂತಾ ಇದ್ದಾನೆ. ಈ ಥರ ಔಟ್ಸೈಡ್ ಫುಡ್ಡೆಲ್ಲ ಮಕ್ಕಳಿಗೆ ಎಷ್ಟು ಬೇಗ ಇಷ್ಟ ಆಗುತ್ತೆ, ಆದರೆ ಮನೆ ಫುಡ್ ಬೇಗ ಇಷ್ಟನೇ ಆಗೋದಿಲ್ಲ. ನಮಗೂ ಹಾಗೆ ಅಲ್ವಾ, ನಾವು ಸಣ್ಣವರಿದ್ದಾಗ ಹಾಗೇನೆ ತಿಂತಾ ಇದ್ದಿದ್ದು. ನಮ್ಮ ಮನೇಲೂ ನಮ್ಮ ಅಪ್ಪ ಅಮ್ಮದಿ ಅಮ್ಮಂದಿರು ಹಂಗೆ ಬೈಯೋರು, ಮನೇಲಿ ಮಾತ್ರ ತಿನ್ನಲ್ಲ ಹೊರಗಡೆ ತಿಂತೀಯಾ ಅಂತ. ಏನೇ ತಿಂಡಿ ಮಾಡಿದಾಗಲೂ ಅವನೇನಾದರೂ ತಿಂದಿಲ್ಲ ಅಂತಂದರೆ ಮೊಸ್ರು ಹಾಕ್ಕೊಂಡು ತಿನ್ಸಿದ್ರೆ ತಿಂತಾನೆ. ಮೊಸರು ನೋಡಿದ್ರೆ ಸಾಕು ಪ್ಲೇಟಲ್ಲಿ ಯಾ ಅಂತ ಬಾಯಿ ಬಿಡ್ತಾನೆ, ಅವನಿಗೆ ಮೊಸರಂದರೆ ಇಷ್ಟ. ಮತ್ತು ಬಾಳೆಹಣ್ಣು ತಿನ್ನಿಸ್ತೀನಿ, ಪಚ್ಚ ಬಾಳೆಹಣ್ಣು, ಪುಟ್ಟ ಬಾಳೆಹಣ್ಣು ಎಲ್ಲನೂ ತಿಂತಾನೆ. ಆದರೆ ನಾವು ತಿನ್ಸಿದ್ರೆ ತಿನ್ನಲ್ಲ, ಅವನ ಕೈಗೆ ಕೊಡಬೇಕು, ಆವಾಗಲೇ ಅವ್ನು ತಿನ್ನೋದು. ಬಾಲ್ಕನಿ ಮತ್ತು ಆಚೆ ಕಡೆ ಎಲ್ಲ ಅದು ಇದು ತೋರಿಸಿ ತಿನ್ಸೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ಎರಡು ತುತ್ತು ಆಮೇಲೆ ಬಾಯೇ ಬಿಡಲ್ಲ. ಲಾಸ್ಟ್ ಆಪ್ಷನ್ ಟಿ ವಿ, ಮೊಬೈಲ್ಗಿಂತ ಬೆಟರ್ ಅಲ್ವಾ ಅಂತ ಅಂದ್ಬಿಟ್ಟು ಹೆಂಗೋ ಹೊಟ್ಟೆ ತುಂಬ ತಿಂದರೆ ಸಾಕು ಅಂದ್ಬಿಟ್ಟು ತೋರಿಸ್ತೀನಿ.
ಸೊ ವಿಡಿಯೋ ಎಲ್ಲ ನೋಡಿದ್ರಲ್ಲ, ನಂಗೆ ಈ ವಿಡಿಯೋ ಹಾಕೋಕ್ಕಿಂತ ಮುಂಚೆ ಹಾಕ್ಲೋ ಬೇಡವೋ, ವಿಡಿಯೋ ಮಾಡ್ಕೊಳ್ಳೋ ಬೇಡವೋ, because ತುಂಬ ಜನ ಹೇಳ್ತಾರೆ ಊಟ ಮಾಡಿಸೋದೆಲ್ಲ ಹಾಕ್ಬಾರ್ದು, ಮುಂದೆ ಅವ್ರು ತಿನ್ನೋದೇ ಇಲ್ಲ ಅಂತೆಲ್ಲ, ದೃಷ್ಟಿ ಆಗುತ್ತೆ ಅಂತೆಲ್ಲ. ಬಟ್ ಎರಡೆರಡು ಮನ್ಸಿತ್ತು. ಆಮೇಲೆ ಫೈನಲ್ ಆಗಿ ತುಂಬ ದಿನ ಆದಮೇಲೆ ಹಾಕ್ಬಿಡೋಣ, ಬೇರೆಯವ್ರಿಗೂ ಗೊತ್ತಾಗತ್ತೆ ಏನು ತಿನ್ನಿಸ್ತೀನಿ ಅಂತ. ತುಂಬ ಜನ ಕೇಳ್ತಾ ಇರ್ತೀರಿ ಏನೇನು ತಿನ್ನಿಸ್ತೀರಾ ಏನೇನು ತಿನ್ನಿಸ್ತೀರಾ ಅಂತ ಅಂದ್ಬಿಟ್ಟು. ಹಾಗೆಲ್ಲ ಏನು ದೃಷ್ಟಿ ಆಗಲ್ಲ, ಎಲ್ಲರೂ ನಮ್ಮೋರೇ ಅಲ್ವಾ ಅಂತ ಅಂದ್ಬಿಟ್ಟು, ಹಾಗೇನಾದರೂ ಆದರೆ ಒಂದು ದೃಷ್ಟಿ ತೆಗೆದ್ರೆ ಆಯಿತು ಅಂತ ಅಂದ್ಕೊಂಡು ಪೋಸ್ಟ್ ಮಾಡ್ತೀನಿ. ಯಾರು ಪ್ಲೀಸ್ ದೃಷ್ಟಿ ಹಾಕ್ಬೇಡಿ. ಅವನು ಏನು ಯಾವಾಗಲೂ ಏನು ತಿನ್ನಲ್ಲ, ಮೂಡಿ ಅವನು ಒಂದೊಂದ್ಸತಿ ಚೆನ್ನಾಗಿರ್ಬೇಕು, ಟೇಸ್ಟ್ ಚೆನ್ನಾಗಿದ್ರೆ ತಿಂತಾನೆ, ಟೇಸ್ಟ್ ಚೆನ್ನಾಗಿಲ್ಲ ಅಂತಂದರೆ ಮೂಸೋದು ಇಲ್ಲ. ಅವನು ಎಷ್ಟು ಫೋರ್ಸ್ ಮಾಡಿದ್ರು ಒಂದು ತುತ್ತು ತಿನ್ನಲ್ಲ. ಆ ಥರ ಒಂದು ತುತ್ತು ಸುಮ್ಮನೆ ಹಿಂಗೆ ಅನ್ಸಿ ಟೇಸ್ಟ್ ಮಾಡಿಸ್ಬೇಕು. ಒಂಚೂರು ಹಿಂಗೆ ಅನ್ಕೊತಾನೆ ಸ್ಟಾರ್ಟಿಂಗು, ಚೆನ್ನಾಗಿದೆಯಾ ಬಾಯಿ ತೆಗಿತಾನೆ, ಇಲ್ಲ ಅಂತಂದರೆ ಬಾಯೇ ತೆಗಿಯಲ್ಲ. ಸೊ ಈ ವಿಡಿಯೋ ನಿಮಗೆಲ್ಲ ಹೆಲ್ಪ್ ಆಗಿದೆ ಅಂತ ಅನ್ಕೊತೀನಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you so much for watching this video. Love you all. Tata, bye. Subscribe ಮಾಡ್ಕೊಳ್ಳೋದು ಮರಿಬೇಡಿ.